ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ಒಣಮರದ ಗಿಳಿ ಪಾಠದ ಮುಂದುವರೆದ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮುಂದಿನ ಭಾಗವನ್ನು ನಾವು ತಿಳ್ಕೊಳ್ಳೋಣ, ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ಅದಕ್ಕೆ ನಮ್ಮನ್ನು ನಮ್ಮ ಚಾನಲ್ನ subscribe ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಆಗ ಬನ್ನಿ ಪಾಠ ಮಾಡೋಣ, ಮುಂದುವರ್ಸೋಣ. ಹಲವಾರು ವರ್ಷದಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ತನ್ನ ಹಸಿರು ಬಣ್ಣದಿಂದ ತನ್ನ ನನ್ನ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ. ಆದರೆ ಈಗ ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ಹಾಗೆಂದು ಈ ಸ್ಥಿತಿಯಲ್ಲಿ ನಾನು ಅದನ್ನು ಕೈಬಿಟ್ಟು ಬೇರೆ ಕಡೆ ಹೋಗಿ ಆ ಮರಕ್ಕೆ ಕೃತಜ್ಞನಾಗಲೇ? ನಾನು ಎಲ್ಲೋ ಹೋಗಿ ಆಹಾರವನ್ನು ಸಂಪಾದಿಸ್ಕೊಂಡು ಬರ್ತೇನೆ, ಆದರೆ ವಾಸ ಮಾತ್ರ ಇಲ್ಲೇ. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಬಲ ಗಳಿಗೆಯಲ್ಲೂ ಕೂಡ ಅವರ ಜೊತೆಗಿದ್ದು ಉಪಕಾರ ಸ್ಮರಣೆ ಮಾಡಬೇಕು. ಅದಕ್ಕೆ ಒಳ್ಳೆಯ ದಿನ ಬರಲಿ ಎಂದು ನಾವು ಹಾರೈಸಬೇಕು. ಇಂದ್ರನಿಗೆ ತುಂಬ ಸಂತೋಷವಾಯಿತು. ಗಿಳಿಯ ನಡತೆ ಕೂಡ ಸಾಮಾನ್ಯವಾದ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡ. ಆ ಗಿಳಿಯ ತತ್ವನಿಷ್ಠೆಯನ್ನು ಮೆಚ್ಚಿಕೊಂಡ. ಮನುಷ್ಯನ ಆದರ್ಶ ಬದುಕಿಗೆ ಸೂತ್ರ ಮಾದರಿಯಾಗಬಲ್ಲದು ಎಂದುಕೊಂಡ. ಹೀಗೆ ಪರಹಿತಾಕಾಂಕ್ಷಿ ಆಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿದ. ಅದರ ಶ್ರದ್ಧೆಯನ್ನು ಮೆಚ್ಚಿ ಏನಾದರೂ ವರವನ್ನು ಕೇಳಿಕೊಡುತ್ತೇನೆ ಎಂದ. ಅದು ಎಂಥ ಜನ್ಮ ಬಯಸಿದ್ದರೂ, ಎಂಥ ಭೋಗವನ್ನು ಬಯಸಿದ್ದರೂ ಕೊಡಲು ಅವನು ಸಿದ್ಧನಾಗಿದ್ದ. ಆದರೆ ಆ ಗಿಳಿ ಕೇಳಿದ್ದು ಏನು ಗೊತ್ತೇ? ದೇವರಾಜ, ವರವನ್ನು ಕೊಡುವ ಇಚ್ಛೆ ಇದ್ದರೆ ಆ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ ಫಲಪುಷ್ಪ ಭಾರದಿಂದ ಬೀಗುವ ನೆರಳು ಕೊಡುವ ವರವನ್ನು ದಯಪಾಲಿಸು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ. ಅಲ್ಲಿ ಪಾಠ ಮುಗೀತದೆ. ಇದರ ಅರ್ಥ ತಿಳ್ಕೊಳ್ಳೋಣ ಡಿಯರ್ ಸ್ಟೂಡೆಂಟ್ಸ್. ಈಗ ನೋಡೋಣ ಪಾಠದ ಒಂದು ಅರ್ಥವನ್ನು ತಿಳ್ಕೊಳ್ಳೋಣ. ಅದಕ್ಕೆ ನಮ್ಮನ್ನು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. ಹಲವಾರು ವರ್ಷದಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ. ಗಿಳಿ ಹೇಳ್ತದೆ ಇಂದ್ರನಿಗೆ, ದೇವರಾಜನಿಗೆ, ಹಲವಾರು ವರ್ಷಗಳಿಂದ, ಹಲವಾರು ಸುಮಾರು ವರ್ಷಗಳಿಂದಲೂ ಸಹ ಈ ಮರ ನನಗೆ ಆಶ್ರಯ ಕೊಟ್ಟಿದೆ. ಆಶ್ರಯ ಅನ್ನೋದು ತತ್ಸಮ ಪದ, ಅದರ ತದ್ಭವ ರೂಪ ಆಸರೆ ಅಂತ ಆಗುತ್ತೆ. ಅದನ್ನು ಸಹ ನಾನು ಹಾಕ್ತೀನಿ ವಿಡಿಯೋದಲ್ಲಿ ನೋಡಿ. ಇಲ್ಲಿ ಈ ಆಶ್ರಯ ಕೊಟ್ಟಿದೆ ನನಗೆ, ನೆರವನ್ನು ಕೊಟ್ಟಿದೆ, ಇರೋಕ್ಕೆ ಸ್ಥಳನ ಕೊಟ್ಟಿದೆ.
ತನ್ನ ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದ ನೀಡಿದೆ. ಮುದ ಅಂದರೆ ಹರ್ಷ, ಸಂತೋಷ. ನನ್ನ ನೋಡಿ ಏನು ಹಸಿರು ಬಣ್ಣ, ನಮಗೆ ಏನಾದ್ರು ಬೇಜಾರಾದಾಗ, ಆಯಾಸವಾದಾಗ ಮನಸ್ಸಿಗೆ ಸಂತೋಷ ಆಗ್ಬೇಕಂದ್ರೆ ಹಸಿರು ನೋಡಬೇಕು, ಹಸಿರು ಮರ ಗಿಡಗಳನ್ನು ನೋಡಬೇಕು, ಹಸಿರು ಹುಲ್ಲುಗಳನ್ನು ನೋಡಬೇಕು. ಹಾಗೆ ಇಲ್ಲಿ ಗಿಳಿಯ ಮುಖಾಂತರ ನಮಗೆ ಮೆಸೇಜನ್ನು ಲೇಖಕರು ಕೊಡ್ತಾ ಇದ್ದಾರೆ. ನನ್ನ ಮನಸ್ಸಿಗೆ ಮುದ, ಹರ್ಷವನ್ನು, ಸಂತೋಷ ನೀಡಿದೆ, ನೇರಳು ನೀಡಿದೆ, ಇರ ನೇರಳು ನೀಡಿದೆ. ಆದರೆ ಈಗ ದುರದೃಷ್ಟದಿಂದ ಅನ್ಫಾರ್ಚುನೇಟ್ಲಿ ಅದನ್ನು ಏನು ಮಾಡುತ್ತಪ್ಪ ಅಂದರೆ ರೋಗ ರೋಗ ಬಂದಿದೆ ಇದಕ್ಕೆ, ಮರಕ್ಕೆ. ಬಡತನ ಕಿತ್ತು ತಿನ್ನುತ್ತಿದೆ. ಬಡತನ ಅನ್ನೋದು ಬರಬಾರ್ದು ಮನುಷ್ಯನಿಗೆ. ಮೂಲಭೂತ ಸೌಲಭ್ಯಗಳೆಲ್ಲ ವಂಚಿತವಾಗಿ ಹಣದ ಕೊರತೆಯಾದಾಗ ಅದು ಹೇಳ್ಬಾರ್ದು ಮನುಷ್ಯರ ಪರಿಸ್ಥಿತಿನ ಬಡತನ ಬಂದಾಗ ಆ ರೀತಿ ಆಗ್ತದೆ ಜೀವನ. ಅದರಿಂದ ಬಡತನ ಯಾರಿಗೂ ಸಹ ಬರಬಾರ್ದು. ಇಲ್ಲಿ ಮರಕ್ಕೆ ಬಂದಿದೆ. ಗಿಳಿಯ ಕನ್ಸರ್ನ್ ನೋಡಿ, ಕಾಳಜಿ ಹೆಂಗಿದೆ ಅನ್ನೋದನ್ನ. ಅದು ನಾವು ಮಾನವರು ಆ ಗಿಳಿ ಮತ್ತು ಮರದ ಒಂದು ಉದಾಹರಣೆಗಳನ್ನು ಲೇಖಕರು ಕೊಟ್ಟಿದ್ದಾರೆ ಆರಾಮಿತ್ರರು. ಅದನ್ನು ನಾವು ಚಿಂತನೆ ಮಾಡಬೇಕು, ಯೋಚನೆ ಮಾಡಬೇಕು, ಆ ರೀತಿ ಜೀವನವನ್ನು ನಡೆಸಬೇಕು. ನಾವು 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 ನಿಯತ್ತು ಅನ್ನೋದನ್ನು ಕಲ್ತ್ಕೋಬೇಕು. ಕಿತ್ತು ತಿನ್ನುತ್ತೀವಿ ಹಾಗೆಂದು ನೋಡಿ, ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಆ ಮರಕ್ಕೆ ಕಿತ್ತು ತಿಂತಿದೆ. ಹಾಗೆಂದು ನಾನು ನೋಡಿ ಈ ಸ್ಥಿತಿಯಲ್ಲಿ ನಾನು ಅದನ್ನು ಬಿಟ್ಟು ಬೇರೆ ಕಡೆ ಹೋಗಿ ಆ ಮರಕ್ಕೆ ಕೃತಜ್ಞನಾಗಲೇ, ಕೃತಜ್ಞ ಈ ಸ್ಥಿತಿಯಲ್ಲಿ ಅಂತ ಕಷ್ಟ ಬಂದಿದೆ ಮರಕ್ಕೆ, ಆದ್ದರಿಂದ ನಾನು ಬೇರೆ ಕಡೆ ಹೋಗಿ ಕೃತಜ್ಞ ಅಂದರೆ ಉಪಕಾರ ಮಾಡಿದವ್ರಿಗೆ ಅಪಕಾರ ಮಾಡೋ ಅಂಥವ್ರು ಕೃತಜ್ಞ ಅಂದರೆ. ನೋಡಿ ಆ ಪದ ಇದೆ, ಅದರ ಅರ್ಥನೂ ಹಾಕ್ತೀನಿ. ಹಾಂ ಆಗಲಿ. ಇನ್ನೇ ಇವತ್ತಿನ ವಾಸ್ತವ ಸ್ಥಿತಿಲಿ ಆ ರೀ ಜನರು ಏನು ಮಾಡ್ತಿದ್ರಪ್ಪ ಅಂದರೆ, ಏ ಆ ಗಿಳಿ ಹಂಗೆ, ಏ ಗಿಳಿ ಏನು ಮಾಡೋದು, ಈ ಗಿಳಿ ಏನು ಮಾಡೋದು, ಏನಪ್ಪ ಅಂದರೆ ಅದು ಇಲ್ಲೇ ಇದೆ. ಆದರೆ ಬೇರೆ ಗಿಳಿಗಳಾದರೆ ಬಿಟ್ಟು ಬೇರೆ ಮರಕ್ಕೆ ಹೋಗ್ತಿತ್ತು. ಆದರೆ ಆ ಗಿಳಿ ಅಲ್ಲೇ ಶ್ರದ್ಧೆಯಿಂದ ಇದೆ. ಇವತ್ತು ಮನುಷ್ಯರು ಅಷ್ಟೇ, ನಿಯತ್ತಿರೋ ಮನುಷ್ಯರು ತುಂಬ ಅಪರೂಪ. ಅದನ್ನು ನೀವು ಅರ್ಥ ಮಾಡೋಕೆ ಸಮಾಜದಲ್ಲಿ ಅರ್ಥ ಮಾಡ್ಕೊಳ್ಳಿ ಅಲ್ವಾ. ಇವತ್ತೆಲ್ಲ ಬೆನ್ನಿಗೆ ಚೂರಿ ಹಾಕರೆ ಸಹಾಯ ಪಡ್ಕೊಂಡು ಅವರು ಚೆನ್ನಾದಾಗ ನಮ್ಮನ್ನು ಗಮನಿಸೋದು ಇಲ್ಲ. ಆ ರೀತಿ ನಾವು ಅರ್ಥ ಮಾಡ್ಕೋಬೇಕು. ಶ್ರದ್ಧೆ ನಿಯತ್ತು ಅನ್ನೋದನ್ನ ಈ ಪಾಠದಲ್ಲಿ ತುಂಬ ಚೆನ್ನಾಗಿ ಲೇಖಕರು ಹೇಳಿದ್ದಾರೆ. ನಾನು ಕೃತಜ್ಞನಾಗಲೇ, ನಾನು ಅಪಕಾರಿ ಆಗಲ್ಲ, ನಾನು ಎಲ್ಲೋ ಹೋಗಿ ಆಹಾರವನ್ನು ಸಂಪಾದಿಸ್ಕೊಂಡು ಬರ್ತೀನಿ, ಸಂಪಾದಿಸ್ಕೊಂಡು ಬರ್ತೀನಿ, ಆಹಾರನ ಹುಡುಕೊಂಡು ಬರ್ತೀನಿ. ಆದರೆ ವಾಸ ಮಾತ್ರ ಇಲ್ಲಿ, ನಾನು ಇರೋದು ಮಾತ್ರ ಇಲ್ಲಿ ವಾಸ ಮಾಡೋದು. ಈಗ ಒಂದು ಮೆಸೇಜನ್ನು ಹೇಳ್ತಿದ್ರೆ ಲೇಖಕರಾದ ಆರಾಮಿತ್ರರು, ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಬರ ಗಳಿಗೆಯಲ್ಲಿ ಕೂಡ ಅವರ ಜೊತೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು, ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು ಅಂತ ಹೇಳ್ತಾರೆ.
ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಬರ ಗಳಿಗೆಯಲ್ಲೂ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು, ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು ಅಂತ ಗಿಳಿ ಹೇಳ್ತಿದೆ. ಈ ಗಿಳಿಯ ಮುಖಾಂತರ ಸಮಾಜಕ್ಕೆ ಒಂದು ಮೆಸೇಜನ್ನು, ಸಂದೇಶವನ್ನು ಇಲ್ಲಿ ಆರಾಮಿತ್ರರು ಕೊಡ್ತಾ ಇದ್ದಾರೆ. ನೋಡಿ, ಇಂದ್ರನಿಗೆ ಗಿಳಿ ಹೇಳ್ತಿದೆ, ಸುಖ ಸಂಪತ್ತಿನ ಕಾಲದಲ್ಲಿ ನಮಗೆ ಸುಖ ಇರುತ್ತೆ, ಸಂಪತ್ತು, ಹಣ, ಐಶ್ವರ್ಯ ಎಲ್ಲ ಇರ್ತದೆ. ಆ ಕಾಲದಲ್ಲಿ ಜೊತೆಗಿದ್ದವರು ದುರ್ಬರ. ನೋಡಿ, ದುರ್ಬರ ಗಳಿಗೆಯಲ್ಲಿ ಅಂದರೆ, ದುರ್ಬರ ಅಂದರೆ ಹೊರಲಾಗದುದು, ಕೆಟ್ಟ ಪರಿಸ್ಥಿತಿ ಅಂತ ಅದರ ಅರ್ಥ. ಅಂತಹ ಗಳಿಗೆಯಲ್ಲಿ ಸಮಯದಲ್ಲಿ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ, ಅವರು ಮಾಡಿದಂಥ ಉಪಕಾರವನ್ನು ನಾವು ರೀಕಾಲ್ ಸ್ಮರಿಸ್ಕೋಬೇಕು, ಸ್ಮರಣೆ ಮಾಡ್ಕೋಬೇಕು. ಅದಕ್ಕೆ ಒಳ್ಳೆಯ ದಿನ, ಆ ಮರ ಆ ಮರಕ್ಕೂ ಸಹ ಒಳ್ಳೆಯ ದಿನ ಬರಲಿ ಅಂತ ನಾವು ಹಾರೈಸಬೇಕು ಅಂತ ಈ ಒಂದು ಮೆಸೇಜನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ ಗಿಳಿಯ ಮುಖಾಂತರ ಲೇಖಕರು. ತುಂಬ ಚೆನ್ನಾಗಿದೆ ಇದು. ನೋಡಿ, ಇದು ಸಹ ನೋಡಿ, ಇದೇ ಸಹ ಒಂದು ಒಳ್ಳೆಯ ಮೆಸೇಜು. ನೋಡಿ, ಇದು ಆ ರೀತಿ ಈ ಮುಂದೆ ಏನಾಗುತ್ತೆ ನೋಡೋಣ. ಇಂದ್ರನಿಗೆ ತುಂಬ ಸಂತೋಷವಾಯಿತು. ಗಿಳಿಯ ನಡತೆ ಕೂಡ ಸಾಮಾನ್ಯವಾದ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡ ಇಂದ್ರನಿಗೆ, ದೇವರಾಜನಿಗೆ ತುಂಬ ಸಂತೋಷ ಆಗುತ್ತೆ, ಹ್ಯಾಪಿ ಆಗ್ತದೆ. ಗಿಳಿಯ ನಡತೆ, ಅದರ ಕ್ಯಾರೆಕ್ಟರ್, ಗುಣ, ನಡತೆ ತುಂಬ ಚೆನ್ನಾಗಿರಬೇಕು. ನಡತೆ ಕೂಡ ಸಾಮಾನ್ಯವಾದ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡ. ಸಾಮಾನ್ಯವಾದ ಲೋಕವರ್ತನೆ ಏನಪ್ಪ ಅಂದರೆ, ಜನರು ಉಪಕಾರ ಮಾಡಿದವರಿಗೆ ಅಪಕಾರ ಮಾಡಿ ಅವರು ತಿರುಗೂ ಸಹ ನೋಡಲ್ಲ. ಇದು ಸಾಮಾನ್ಯವಾದ ಲೋಕವರ್ತನೆ. ಅದಕ್ಕೆ ವಿರುದ್ಧವಾಗಿ ಅಂದರೆ, ಇವತ್ತಿನ ಸನ್ನಿವೇಶದಲ್ಲಿ ಉಪಕಾರ ಮಾಡಿದವರಿಗೆ ಕೆಟ್ಟ ಪರಿಸ್ಥಿತಿ ಬಂದಾಗ ಅವರಿಗೆ ಸಹಾಯ ಮಾಡೋದು, ಅವರ ಜೊತೆಯಲ್ಲೇ ಸಹ ನಾವು ನಿಂತ್ಕೊಂಡು, ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೊಂದು ಧೈರ್ಯನ ತುಂಬಿ ಅವ್ರಿಗೆ ಸಹಾಯ ಮಾಡಬೇಕು. ಆದ್ರೆ ಇದು ಗಿಳಿಲಿದೆ, ಜನರಲ್ ಇದೆ ಇಲ್ವೋ ನನಗೆ ಗೊತ್ತಿಲ್ಲ, ನೀವೇ ಯೋಚನೆ ಮಾಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಈ ಗಿಳಿಯ ತತ್ವನಿಷ್ಠೆಯನ್ನು ಮೆಚ್ಕೊಂಡ ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ, ಮನುಷ್ಯನ ಒಂದು ಆದರ್ಶವಾದ ಜೀವನ ಫಾರ್ಮುಲಾ ಅಂತೀವಲ್ಲ, ಸೂತ್ರ, ನಿಯಮ, ಅದಕ್ಕೆ ಮಾದರಿಯಾಗಿದೆ ಅಂದ್ಕೊಳ್ತಾನೆ ಯಾರು? ಇಂದ್ರ. ಹೀಗೆ ಪರಹಿತಾಕಾಂಕ್ಷಿಯಾಗಿರುವ, ಪರಹಿತಾಕಾಂಕ್ಷಿ ನೋಡಿ, ಬೇರೆ ಹಿತವನ್ನು ಕಾಪಾಡುವಂಥ ಆಕಾಂಕ್ಷಿಯಾಗಿರುವಂಥವು ಗಿಳಿರಾಯ ಏನಾದರೂ ವರವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡ್ತಾನೆ, ಡಿಸೈಡ್ ಮಾಡ್ತಾನೆ. ಈ ಪರಹಿತಾಕಾಂಕ್ಷಿ ಅಂದರೆ ಇದು ವ್ಯಾಕರಣಾಂಶದಲ್ಲಿ ಸವರ್ಣ ದೀರ್ಘ ಸಂಧಿ ಆಗುತ್ತದೆ. ಈ ಪರಹಿತ ಪ್ಲಸ್ ಆಕಾಂಕ್ಷಿ, ಪರಹಿತಾಕಾಂಕ್ಷಿ, ಆ ಪ್ಲಸ್ ಆ, ಆ ದೀರ್ಘಾಕ್ಷರ ಆಗುತ್ತೆ. ಅದರಿಂದ ಇದು ಸವರ್ಣ ದೀರ್ಘ ಸಂಧಿ. ಇದನ್ನು ವ್ಯಾಕರಣನ ಸ್ವಲ್ಪ ಹೇಳಿದ್ದೀನಿ. ಇಲ್ಲಿ ಗಿಳಿರಾಜ, ಈ ಗಿಳಿಗೆ ಗಿಳಿರಾಜ ನನಗೆ ಇಂದ್ರನು ಏನಾದ್ರು ವರವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಅದಕ್ಕಾಗಿ ಏನು ಕೊಡ್ತಾನೆ ನೋಡ್ತಾನೆ ನೋಡೋಣ ಅಂತ ವರವನ್ನು.
ಆಗ ಹೇಳ್ತಾನೆ, ಶ್ರದ್ಧೆನ ಮೆಚ್ಕೋತಾನೆ ಇಂದ್ರ, ಏನಾದರೂ ವರ ಕೇಳು ಗಿಳಿ, ನಾನು ಕೊಡ್ತೀನಿ, ಏನಾದರೂ ವರವನ್ನು ಕೇಳು ಅಂತ ದೇವರಾಜ ಗಿಳಿಗೆ ಹೇಳ್ತಾನೆ. ಅದು ಎಂಥ ಜನ್ಮ ಬಯಸಿದ್ದರೂ, ಎಂಥ ಭೋಗವನ್ನು ಬಯಸಿದ್ರೂ ನೋಡಿ, ಎಂಥ ಜನ್ಮ ಬೇಕು, ಮನುಷ್ಯ ಜನ್ಮ ಬೇಕು, ಮತ್ತೊಂದು ಬೇಕು, ಪ್ರಾಣಿ ಪಕ್ಷಿಗಳ ಜೀವನ ಬೇಕು, ಜನ್ಮ ಬೇಕು, ಅದನ್ನು ಸಹ ಕೊಡೋಕ್ಕೆ ಸಿದ್ಧ ಆಗಿದ್ದ. ಎಂಥ ಭೋಗ, ವಿಲಾಸಿ ಜೀವನ, ಐಶ್ವರ್ಯವನ್ನು ಕೊಡೋಕ್ಕೂ ಸಹ ಸಿದ್ಧವಾಗಿದ್ದ. ಆದರೆ ಆ ಗಿಳಿ ಕೇಳಿದ್ದೇನು ಗೊತ್ತೇ? ಆ ಗಿಳಿ ಏನು ಕೇಳುತ್ತೆ ಗೊತ್ತಾ? ದೇವರಾಜ, ವರವನ್ನು ಕೊಡುವ ಇಚ್ಛೆ ಇದ್ದರೆ, ನಿನಗೆ ವರವನ್ನು ಕೊಡುವಂಥ ಒಂದು ಮನಸ್ಸು ಇಚ್ಛೆ ಇದ್ದರೆ, ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ ಫಲಪುಷ್ಪ ಭಾರದಿಂದ ಬೀಗುವ ನೆರಳು ಕೊಡುವ ವರವನ್ನು ದಯಪಾಲಿಸು. ನೀನು ವರ ಕೊಡದಾರೆ ಈ ಮೊದಲು ಹೇಗಿತ್ತು ಈ ಮರ, ಹಸಿರಿಂದ ಫಲಪುಷ್ಪ ಸಮೃದ್ಧಿಯಿಂದ ಕೂಡಿತ್ತಲ್ಲ, ನಳನಳಿಸ್ತಿತ್ತಲ್ಲ, ಕಲ ಕಲ ಅಂತಿತ್ತಲ್ಲ ಈ ಮರ, ಆ ರೀತಿ ಒಂದು ನೆರಳನ್ನು ಕೊಡುವಂತಹ ವರವನ್ನು ದಯಪಾಲಿಸು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡ್ಲಾರೆ, ಅದಕ್ಕೆ ಬಂದಿರುವಂಥ ಈ ಕೆಟ್ಟ ಅವಸ್ಥೆಯನ್ನು ನಾನು ನೋಡ್ಲಾರೆ ಅಂತ ದೇವರಾಜನಿಗೆ ಗಿಳಿರಾಯನು ಕೇಳುತ್ತದೆ. ಈ ಪಾಠ ಇಲ್ಲಿ ಮುಕ್ತಾಯವಾಯಿತು. ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Viju smart nineteen YouTube channel subscribe ಮಾಡ್ಕೊಳ್ಳಿ. ಇದರ ಪ್ರಶ್ನೋತ್ತರಗಳನ್ನ, ಈ ಪಾಠದ ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಹೆಚ್ಚಿನ ಅಂಕಗಳು ಬರಲಿ ಅಂತ ಬಯಸ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.